ಮಣ್ಣಿನ ಮಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತು Kalaburagi ಜಿಲ್ಲೆ ಆಳಂದ್ ತಾಲೂಕಿನ ಭೀಮಳ್ಳಿ ಗ್ರಾಮದ ಹಿರಿಯ ರೈತರಾದ ಶಿವಲಿಂಗಪ್ಪ ಚೋರ್ಗಸ್ತಿ ಅವರೊಂದಿಗಿನ ಸಂದರ್ಶನ ಕೇಳೋಣ. ಸಂದರ್ಶಕರು ಸೋಮಶೇಖರ್ ಎಸ್ ರೂಳಿ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಆತ್ಮೀಯರೇ, ಇವತ್ತು ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದೊಳಗ Kalaburagi ತಾಲೂಕು ಭೀಮಳ್ಳಿ ಗ್ರಾಮದ ಅನುಭವಿ ಹಿರಿಯ ರೈತರಾಗಿರುವಂತಹ ಶಿವಲಿಂಗಪ್ಪ ಚೋರ್ಗಸ್ತಿ ಅವರಿದ್ದಾರೆ. ಕಳೆದ 4.5 ದಶಕಗಳಿಂದ ಅವರು ಕೃಷಿ ಒಳಗ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಬಹಳ ದೊಡ್ಡ ಅನುಭವ ಅವ್ರದ್ದು ಕೃಷಿ ಒಳಗ. ಬೆಳೆಗಳನ್ನು ಕೂಡ ಮಾಡ್ಯಾರ, ಹಣ್ಣಿನ ಬೆಳೆಗಳನ್ನು ಮಾಡಿದ್ದಾರೆ, ಅರಣ್ಯ ಕೃಷಿಯನ್ನು ಕೂಡ ಅವರು ಮಾಡಿದ್ದಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಈ ಬರದ ಜೊತೆಗೆ ಹೋರಾಟ ಮಾಡುವಂತಹ ಒಂದು ಸಂಕಲ್ಪವನ್ನು ಕೂಡ ಮಾಡಿ ಮಳೆ ನೀರಿನ ಸಂಗ್ರಹದ ಕಡೆ ಅವರು ಹೆಚ್ಚಿನ ಒಂದು ಗಮನವನ್ನು ಹರಿಸಿದ್ದನ್ನು ನಾವು ಕಾಣ್ತೀವಿ. ನಮ್ಮ ರೈತರು ಎಲ್ಲರಿಗೂ ಇದು ಮಾದರಿಯಾಗುವಂತಹ ಒಂದು ಕೆಲಸ. ಇವತ್ತು ನಮಗೆ ಏನು ಜಲ ಸಂಪನ್ಮೂಲ ಸಿಗ್ತಾ ಇದೆ ಅಥವಾ ನಮ್ಮ ಹೊಲದೊಳಗೆ ಏನು ಸಂಪನ್ಮೂಲಗಳದಾವ ಅವುಗಳನ್ನು ನಾವು ಸೂಕ್ತವಾಗಿ ಬಳಸಿಕೊಳ್ಳೋದ್ರ ಕಡೆ ಸಾಕಷ್ಟು ಕೆಲಸ ಮಾಡಬೇಕಾಗಿದೆ. ಅಂಥ ಪಾಠ ಇವತ್ತು ನಮಗ ಶಿವಲಿಂಗಪ್ಪ ಚೋರ್ಗಸ್ತಿಯವರಿಂದ ಸಿಗ್ತದ ಅನ್ನುವಂಥ ವಿಚಾರ ಖುಷಿ ಕೊಡುವಂಥದ್ದು. ಶಿವಲಿಂಗಪ್ಪ ಚೋರ್ಗಸ್ತಿಯವರೇ, ತಮಗೆ ಹಾರ್ದಿಕವಾದಂಥ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಬಹಳ ದೊಡ್ಡ ಅನುಭವ ತಮ್ಮದು ಕೃಷಿ ಒಳಗೆ. ಕಳೆದ 45 ವರ್ಷಗಳಿಂದ ತಾವು ಕೃಷಿ ಮಾಡ್ತಾ ಇದ್ದೀರಿ.
ಹೌದು.
ಬಹುಶಃ ತಮ್ಮ ಓದು ಮುಗಿದ ಕೂಡಲೇ ಒಕ್ಕಲ್ತನಕ್ಕೆ ಬಂದ್ರಿ ಅಂತ ಹೇಳಿ, ಅಥವಾ ಅದಕ್ಕಿಂತ ಮೊದಲು ಕೂಡ ತಮ್ಮ ತಂದೆಯವ್ರ ಜೊತೆಗಿರ್ಬೋದು, ಅಥವಾ ಏನು ಪಾರಂಪರಿಕ ಕೃಷಿ ಇದೆ,
ಹೌದ್ರಿ. ನಮ್ಮ ಮುತ್ತೆಯವ್ರಿಂದಲೂ ಒಕ್ಕಲ್ತನ ಇತ್ತು.
ಒಕ್ಕಲ್ತನ ಇತ್ತು. ತಾವು ತಮ್ಮ ತಂದೆಯವ್ರ ಜೊತೆಗೆ ಕೃಷಿ ಮಾಡ್ಕೋತ ಬಂದಂತ.
ಹೌದ್ರಿ. ಸ್ಕೂಲಿಗೆ ಹೋಗೋ ಟೈಮ್ನಾಗ ಊರಾಗೆ ಸ್ಕೂಲ್ ರೀ. ಶನಿವಾರ ರವಿವಾರ ಯಾವಾಗ ಸೂಟಿ ಇರ್ತದಲ್ರಿ, ಅವಾಗೆಲ್ಲ ನಮ್ಮ ತಂದೆಯವರು ಹೊಲಕ್ಕೆ ಹೋಗ್ಲಿಕ್ಕೆ ಒತ್ತಾಯ ಮಾಡ್ತಿರು. ನಾವು ಮನ್ಯಾಗ ಕೂಡ್ಕೊಡ್ತಿದ್ದಿಲ್ಲ, ಹೋಗ್ತಿದ್ದೇವು. ತಿಳಿದಿದ್ದು ಅಲ್ಪ ಸ್ವಲ್ಪ ಕೆಲಸ ಮಾಡ್ಕೋತ ಹೋದಾಗ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೇಳಿ ಅದೇ ಅನುಭವ ನಮ್ಗೆ. ಹಾಂ ರೀ.
ನಿಮ್ಮಷ್ಟಕ್ಕೆ ನೀವು ಕೃಷಿ ಒಳಗೆ ತೊಡಗಿಸಿಕೊಂಡಿದ್ದು ಯಾವಾಗ, ಎಲ್ಲಿ ತನಕ ಓದು ನಿಮ್ದು?
PUC ಮುಗೀತ್ರಿ 1980-81ರೊಳಗೆ PUC ಮುಗೀತ್ರಿ.
PUC ಮುಗೀತು. ಮುಗಿದ ನಂತರ ನೇರವಾಗಿ ಕೃಷಿಗೆ ಬಂದ್ಬಿಟ್ರಿ.
ಕೃಷಿಗೆ ಬಂದ್ರಿ.
ಮುಂದೆ ಓದ್ಲಿಲ್ಲ?
ಓದ್ಲಿಲ್ರಿ. ಓದ್ಲಿಕ್ಕೆ ಇಂಟ್ರೆಸ್ಟ್ನು ಇರ್ಲಿಲ್ಲ, ಅವಾಗ ಓದಿನ ಅನುಕೂಲನೂ ಇರ್ಲಿಲ್ರಿ. ಸಿಟಿದಾಗ ಬಂದು ಇಲ್ಲೇ ವಸತಿ ಮಾಡಿ ಕಲಿಬೇಕಾಗಿತ್ತು. ನಮ್ಮ ಮನೆಯದ ಆರ್ಥಿಕ ಪರಿಸ್ಥಿತಿ ಬಹಳ ಕಮ್ಮಿ ಇತ್ರಿ. ಕಲ್ಸಪ್ಲೆ ಇದ್ದಿದ್ದಿಲ್ಲ ಅವಾಗ.
20 ಎಕರೆ ಹೊಲ ಇದ್ರೂ ಆಗಿನ ಕಾಲದಾಗ ಅದು ಆ ಬೆಳೆದಿದ್ದು ಮನಿಗೆ ಸಾಲ್ತಿದ್ದಿಲ್ಲ. ಹಾಂ ರೀ, ಅಷ್ಟಿತ್ತು. ಹಾಗಾಗಿ ಓದಿನ ಕಡೆ ಲಕ್ಷ್ಯ ಕೊಡ್ಲಿಲ್ಲ. ನಾವು 3 ಜನ ಅಣ್ಣ ತಮ್ಮಂದಿರು, 3 ಜನ ಒಕ್ಕಲ್ತನೇ ಮಾಡಿದೆವು. ಹಾಂ ರೀ.
ನೀವು ಕೃಷಿ ಬಂದಂಥ ಸಮಯದೊಳಗೆ ತಮ್ಮ ತಂದೆಯವರು ಹೇಳಿಕೊಟ್ಟಂಥ ಪಾಠಗಳು ನಿಮ್ಮ ಜೊತೆಗಿದ್ದು, ಅದ್ರ ಜೊತೆಗೆ ಏನೇನು ಬದಲಾವಣೆ ಮಾಡಬಹುದು ಅಥವಾ ಏನು ಹೊಸದು ನಾವು ಮಾಡಬಹುದು ಅನ್ನುವಂಥ ಒಂದು ವಿಚಾರ ಇಟ್ಟುಕೊಂಡು ಏನು ಶುರು ಮಾಡಿದ್ರಿ ತಾವು ಕೆಲಸ?
ನಾನು ಒಕ್ಕಲ್ತನಕ್ಕೆ ಬರುತ್ತಲೇನೆ ನಮ್ಮ ಹೊಲದಾಗ ನೀರು ಇರ್ಲಿಲ್ರಿ. ನಮ್ಮದು ಮೇಲಡಿ ಖುಷ್ಕಿ ಭೂಮಿ, ನೀರಿರ್ಲಿಲ್ಲ. ನೀರಿಗೆ ಯಾರ್ದೋ ತೋಟ ನೋಡಿ ತೋಟ ಮಾಡ್ಬೇಕು, ನೀರು ಮಾಡ್ಬೇಕು ಅನ್ನಿಸ್ತು. ಮನೆಯವರೇ ಎಲ್ಲರೂ ಸೇರಿ ಬಾವಿ ಹೊಡ್ಲಿಕ್ಕೆ ಚಾಲು ಮಾಡಿದೆವ್ರಿ. 2-3 ವರ್ಷ ಬಾವಿ ಹೊಡೆದಾಗ ಒಂದು ಥೋಡೆ ನೀರು ಬಿದ್ದು. ಹಾಂ ರೀ. ನೀರು ಬಿದ್ಮೇಲೆ ಮೊದಲು ಹಚ್ಚಿದ್ದೆ ಒಂದು 15-20 ತೆಂಗಿನ ಮರ ಹಚ್ಚದ. ನೀರು ಬಿದ್ದಾವ ಹೊಲದಾಗ ತೆಂಗಿನ ಮರ ಇರ್ಲೈತೆ. ಇಂಟ್ರೆಸ್ಟ್ ತೋಟಗಾರಿಕೆ ಮೇಲೆ ಭಾಳ ಇಂಟ್ರೆಸ್ಟ್ ರೀ ನಂಗೆ. ಆ ಕಾಲದಾಗ ಏನಾಗಿತ್ತು ರೀ, ಫಾರೆಸ್ಟ್ನವರು ಅಗಿ ತಂದು ಊರು ಊರು ಹಂಚ್ತಿದ್ರು ಗಿಡ ಹಚ್ಚೋ ಸಲುವಾಗಿ. ನಮ್ಮೂರಾಗನು ಅಗಿ ತಂದಿದ್ರು ಅದೇ ಟೈಮ್ನಾಗ, ಸಾಗವಾನಿ ಅಗಿ ತಂದಿದ್ರಿ. ತಂದು ಯಾರು ಇಚ್ಛೆ ಉಳ್ಳ ರೈತರು ಒಯ್ದಕ್ಕೆ ಹಚ್ಚಬಹುದು ಅಂತೇಳಿ. ಅವಾಗ ನಾ ತಗೊಲ್ಕ್ ಹೋದಾಗ ನಾನು ನೋಡಿದ ಮೇಲೆ ನಾ ಹಸ್ತೀನಿ ನೀ ಹಸ್ತೀನಿ ಅಂತೇಳಿ ಕಚ್ಚಾಟ ನಡೀತ್ರಿ ಮಂದಿ. ನಡೆದಾಗ 100 ಅಗಿನೇ ಕೊಟ್ರು ಅವರು ಫಸ್ಟಿಗೆ. 100 ಅಗಿ ಕೊಟ್ಟರು. ಅವು 100 ಅಗಿ ತಂದು ಹಚ್ಚದ. ಅದ್ರ ಮೇಲೆ ನಮಗೆ ಯಾಕೋ ಇನ್ನ ಜಾಸ್ತಿ ಹಚ್ಬೇಕು ಅನ್ನಿಸ್ತು. ಅವಾಗ ನಾವು ಫಾರೆಸ್ಟ್ಗೆ ಹೋಗಿ ನಮಗೆ ನೀವು ಕೊಟ್ಟಿವು ಸಾತಿಲ್ಲ, ಮತ್ತೆ ಬೇಕು ಖರೀದಿ ಆದ್ರೆ ಕೊಡ್ರಿ, ಇಲ್ಲಾಂದ್ರೆ ಮತ್ತು ಫ್ರೀದಾಗ ಕೊಡೋದಿತ್ತಂದ್ರೆ ಕೊಡ್ರಿ ಅನ್ನೋ. ಇಲ್ರಿ ನಮ್ಮಲ್ಲಿ ಫ್ರೀದಾಗ ಇಲ್ಲ, ಅದೇನಿತ್ತು ಅದು ಆಯಿತು, ಈಗ 2 ರೂಪಾಯಿಗೆ ಒಂದು ಅಗಿ ಅಂತ ಹೇಳಿದ್ರು. ಅಂದ್ರೂ ಆದ್ರ ಆಗಲಕ್ಕ ಹೇಳಿ 800 ಅಗಿ ತಂದು ಹಚ್ಚಿದ್ರಿ.
ಯಾವಾಗ ಹಚ್ಚಿದ್ರಿ ಇದನ್ನ?
83 84.
83 84ರೊಳಗೆ ಸಾಗವಾನಿ ಗಿಡಗಳನ್ನ
ಸಾಗವಾನಿ ಗಿಡ ಹಚ್ಚಿದ್ರಿ. ಹಾಂ ರೀ, ಒಂದು 800 ಗಿಡ ಹಚ್ಚಿದೇವ್ರಿ.
800 ಗಿಡಗಳನ್ನ.
ಹಾಂ ರೀ.
ಅಂದ್ರೆ ಏನು ಬದುಕುಗಳ ಮೇಲೆ ಹಚ್ಚ?
ಬದುವಿಗೆ ರೀ. ಹೊಲ ಒಂದ್ 20 ಎಕರೆ ಅದ, ಮತ್ತೆ ಈಗ ಒಳಗೆ ಸಾಗವಾನಿ ಮಾಡ್ಕೊಂಡ್ ಕೂತೇವ್ ಅಂದ್ರೆ ಬೇರೆ ಮಾಲಿಗೆ ಬೇಕಾಗ್ತದ ಅಂತ ಹೇಳಿ ಬರೀ ಬಾರ್ಡರ್ಗೆ ಹಚ್ಬಿಟ್ರಿ. ಪೂರ್ವ ಪಶ್ಚಿಮ ದಿಕ್ಕಿಗೆ ಹಚ್ಚಿದ್ರೆ ಹೊಲದಾಗ ಓಡಿ ಆಗಲ್ಲ ಅಂತ ಹೇಳ್ತೇಳಿ ಅದು ಹಚ್ಚಿಬಿಟ್ಟೆವು. ಗಿಡ ಬಹಳ ಮಸ್ತ್ ಹೊಂಟವ್ರಿ. ಅವಾಗ ಒಂದು 50 ತೆಂಗಿನ ಮರ ಹಚ್ಕೊಂಡೆ. ಅದು ಅದು ಸೇರಿಸಿ ಹೊಲದಾಗ ಎಲ್ಲ ಕಡೆ ಆಕಾರ ಮಾಡಿದಾಗ ಸಾಮಾನ್ಯವಾಗಿ ಅದಕ್ಕೆ ನೀರು ಹೋಗೇ ಹೋಗ್ತೀವ್ರಿ. 800 ಗಿಡ ಬೆಳೆದು. ಆ ಹಚ್ಚೋ ಟೈಮ್ನಾಗ ನಾ ಅನ್ಕೊಂಡ ಮುಂದೆ ಎಂದರೆ ಒಂದಿನ ಬರಗಾಲ ಬಿದ್ರೂ FD ಇದ್ದಂಗೆ ಇರ್ತದೆ ಇದು ಬೇಕಂತ ಹೇಳಿ ಅದು ಮಾಡಿ ಇಟ್ಕೊಂಡೆ. ಬರೀ ಖುಷ್ಕಿನೇ ರೀ. ಅವಾಗೇನು ಅಷ್ಟೊಂದು ಮಾಲ್ ಬೆಳಿತಿದಿಲ್ರಿ ಯಾರನು. ಅಲ್ಪ ಸ್ವಲ್ಪ ಮನಿಗೆ ಬೇಕಾದಷ್ಟು ಬೆಳೆದ್ರೆ ಸಾಕು ಅನ್ನೋದು ಅಷ್ಟೇ ಮಾಡ್ತಿದ್ರು. ನಾವು ಮುಂದೆ ಬರ್ಬರ್ತಾ ಒಂದಕ್ಕೊಂದು ಒಂದಕ್ಕೊಂದು ಕಬ್ಬು ಮಾಡೋದು, ಬಾಳೆ ಮಾಡೋದು, ಪಪ್ಪಾಯಿ ಮಾಡೋದು, ಹಣ್ಣಿನ ಬೆಳೆಗೆ ಹೋಗೋದ.
ಹಿಂಗಾಗಿ ಒಂದು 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 ಮಾಡ್ಕೋತ ಬಂದಾಗ ಪ್ರೋಗ್ರೆಸ್ ಹಾಕೋತೆ ಹೋದೆವು. ಕಬ್ಬು ಜಾಸ್ತಿ ಮಾಡಿದೆವು. ಕಬ್ಬು ಜಾಸ್ತಿ ಮಾಡಿ ಹೊಲದಾಗೆ ಬೆಲ್ಲದ ಘಾಣ ಗಿಣ ಮಾಡ್ಕೊಂಡು ಕಡಿಮೆ ಲೇಬರ್ದಾಗ ಘಾಣ ಆಗಪ್ಲೆ ಮಾಡ್ಕೊಂಡು ಭಾಳ ದಿವ್ಸ ಕಬ್ಬು ಮಾಡ್ದೇವ್ರಿ. ಹಾಂ ರೀ. ಕಬ್ಬಿಂದು ಅಂದ್ರೆ ನೀರಿನ ಕೊರತೆ ಸ್ವಲ್ಪ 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 ಕಡಿಮೆ ಆಕೋತ್ ಬತ್ರಿ. ಅದೇನು 84ರದಾಗ ಬಾವಿ ಹೊಡೆದೆವು, ಒಂದು 10-12 ವರ್ಷ ಆಗೋಣ ಎಲ್ಲ ಕಡೆ ಹೊರಗೆಲ್ಲ ಬೋರ್ ಆದವು ರೀ. ನಮ್ಮ ಬಾವಿ ನೀರು ಹೋಯ್ತು.
ಓಹೋ.
ಹಾಂ ರೀ.
ಮತ್ತೆ ಮುಂದೇನ್ ಮಾಡಿದ್ರಿ? ಅದಕ್ಕೇನೋ ಕೃಷಿ ಹೊಂಡ ಆಗ್ಲಿ ಅಥವಾ ನೀರ್ ನಿಲ್ಲಿಸುವಂತ ವ್ಯವಸ್ಥೆ?
ಬಾವಿ ನೀರು ಹೋಗೋಣ, ನಾವು ಬೋರಿಗೆ ಮತ್ತೆ ಎಲ್ಲರೂ ಬೋರ್ ಹೊಡಿತಾರ, ನಾವು ಬೋರ್ ಹೊಡಿಬೇಕಾದ್ ಬೋರಿಗೆ ಬಿದ್ದೇವ್ರಿ. 14 ಬೋರ್ ಹೊಡೆದ್ರಿ.
14 ಬೋರ್ ಹೊಡೆದ್ರಿ?
14 ಬೋರ್ ಹೊಡೆದೇವ್ರಿ. ಪ್ರತಿ 100-150 ಅಡಿ ಒಂದು ಬಿಡದೆ ಬೋರ್ ಹಾಕಿದೇವೆ. ಯಾರು ಸಿಗ್ತಾರ ಅವ್ರಿಗೆ ತರೋದು, ತೋರ್ಸೋದು, ಬೋರ್ ಹಾಕೋದು. ಅಷ್ಟು ಮಾಡಿದ್ರೂ ನೀರು ಬೀಳಿಲ್ಲ.
ಯಾರಿಗೆ ತೋರಿಸಿ ನೀವು ನೀರ್ ಇದು ಬೋರ್ ತೆಗೆದ್ರಿ?
ಜಿಯಾಲಜಿಸ್ಟ್ ಹ್ಞೂ ರೀ, ಅವ್ರಿಗೂ ಕರ್ಕೊಂಡ್ ಬಂದೀವಿ.
ಕರ್ಕೊಂಡ್ ಬಂದ್ರಿ?
ನಮ್ಮ ಊರಾಗ ಬೇರೆಯವ್ರ ಹೊಲದಾಗ ಯಾರಿಗ ಬೋರ್ ಹಾಕದಾಗ ಹೆಚ್ಚು ನೀರು ಬೀಳ್ತಾವಲ್ರಿ, ಅವ್ರು ಯಾರು ಹೇಳ್ಯಾರ ಅವ್ರಿಗೆ ಕರ್ಕೊಂಡ್ ಅವ್ರಿಗೆ ಕರ್ಕೊಂಡ್ ಬಂದ್ರು ನೀರ್ ಬೀಳಿಲ್ರಿ.
ಬಂದ್ರಿ.
ಸ್ವಲ್ಪ ನಮ್ಮ ಮೇರೆ ನೀರಿಂದು ಭಾಳ ಇದು ಅದ್ರಿ, ಬೀಳಿಲ್ಲ. ಅವಾಗ ಅದನ್ನು ಸಾಕಾಯ್ತ್ರಿ. ಮತ್ತೆ 14 ಬೋರ್
14 ಬೋರ್ ನೀವು ತೆಗೆದಿರಿ, ಒಂದಕ್ಕೂ ನೀರ್ ಬೀಳಿಲ್ಲ ಅಂತಂದ್ರೆ ಮತ್ತ ಅಲ್ಲಿ ತನಕ ನೀವು ಆಶಾಭಾವನೆ ಇಟ್ಕೊಂಡು ಹೆಂಗ್ ಹೋದ್ರಿ ಅಂತ ಅದೇ ವಿಚಿತ್ರ ಅನ್ಸುವಂಥದ್ದು.
ಪ್ರಯತ್ನ ಬಿಡ್ಲಿಲ್ಲ ರೀ,
ಒಟ್ಟ ಬಿಡ್ಲಿಲ್ಲ. ಆದ್ರ ಅದ್ರ ಮೇಲೆ ನೀವು ಮಾಡುವಂತ ಖರ್ಚು ನಾಳೆ ಬೀಳಿಲ್ಲಪ್ಪ ಅಂತಂದ್ರೆ ಮತ್ತೇನಪ್ಪ ನಾವು ಮಾಡಿದ್ದೆಲ್ಲ ಮತ್ತೆ ವೇಸ್ಟ್ ಆಗ್ತದ ಅಂತೇಳಿ.
ಅದು ಹೊಲದ ಬೆಳಿಬೇಕ್ರಿ, ಬೆಳೆದಿದ್ದ ಅಲ್ಲೇ ಏನಾರೇ ಪ್ರಯತ್ನ ಮಾಡ್ಕೋತ ಇರೋದ್ರಿ. ಹೊಲದಾಗೆ ಮನಿ ಕಟ್ಸೋದು, ಕೊಟ್ಟಿಗೆ ಕಟ್ಸೋದು, ಹಿಂಗ ಇವೆಲ್ಲ ಎರೆಹುಳ ಘಟಕಗಳು ಮಾಡೋದು, ಇಂಥವಕ್ಕೆಲ್ಲ ಖರ್ಚು ಮಾಡೋದ್ರಿ. ಬಂದಿದ್ದು ಮಾಲ್ ಎಷ್ಟು ಆದಷ್ಟು ಅಲ್ಲೇ ಖರ್ಚು ಮಾಡೋದು. ಹಾಗಾಗಿ ಏನು ಅನ್ಸ್ಲಿಲ್ಲ, ಆದ್ರ ಪ್ರಯತ್ನ ಬಿಟ್ಟಿಲ್ರಿ.
ಪ್ರಯತ್ನ ಬಿಟ್ಟಿಲ್ಲ.
ಅಲ್ಲಿ ಬೆಳೆದಿದ್ದು ಒಯ್ದು ಎಲ್ಲರೇ ಹಾಕಿ ಹಿಂಗ ಏನು ಮಾಡಿಲ್ಲ ನಾವು.
ನೀರಿನ ಸಲುವಾಗಿ ಪ್ರಯತ್ನ ಮಾಡಿರಿ ನೀವು ಹೆಚ್ಚಿಗೆ.
ತೋಟಗಾರಿಕೆ ಬೆಳೆ ಮಾಡ್ಬೇಕನ್ನೋದು ಇಂಟ್ರೆಸ್ಟ್ ಭಾಳ ರೀ.
ಅಡ್ಡಿಲಿ ಈಗ 14 ಬೋರ್ ತೆಗೆದ್ರು ಬೀಳಿಲ್ಲ, ಮತ್ತೆ 15ನೇ ಬೋರ್ ತೆಗೆದ್ರಿ.
15ನೇ ಬೋರ್ ಹಾಕಿದಾಗ 1 ಇಂಚ್ ಬಿತ್ರಿ.
1 ಇಂಚ್ ನೀರ್ ಬಿತ್ತು. ಆದ್ರೂ ಬಿತ್ತು, ನೀರ್ ಬಂತು.
1 ಇಂಚ್ ಬಿತ್ತು. 1 ಇಂಚ್ ಬಿದ್ದು 4-5 ವರ್ಷ ಕಬ್ಬು ಮಾಡಿದೇವ್ರಿ ಡ್ರಿಪ್ಪಿನ ಮೇಲೆ. ಕಬ್ಬು ಮಾಡಿ ಮತ್ತೇನಾರ ತೋಟಗಾರಿಕೆ ಬೆಳೆ ಮಾಡ್ಬೇಕಂತ ಬಾಳೆ ಗಿಳಿ ಮಾಡಿದೇವ್ರಿ. ಆ ಬಾಳೆಗೆ ಮಂಗ್ಯಾನ ಕಾಟ ಚಾಲು ಆಯ್ತು, ಅದು ಬಾಳೆನೂ ತೆಗೆದೆವು. ಹಾಂ ರೀ. ಏನು ನೀರಿಂದ ಇದೇ ರೀತಿ ಆದರೂ ಇದು ಮಾಡಲ್ಲ ಅಂತ ಮತ್ತೆ ಚೆಕ್ ಡ್ಯಾಮ ಕೃಷಿ ಹೊಂಡಕ್ಕೆ ಹೋದ. ಈ ಭೂಮಿ ಒಳಗ ಜಲ ಭರ್ತಿ ಮಾಡ್ಬೇಕು ನಾವು, ಮಳೆಗಾಲದಾಗ ನೀರು ಹಿಡಿದು ಇಟ್ಕೋಬೇಕು, ಬ್ಯಾಸಿಗ್ಯಾಗ ಉಪಯೋಗ ಮಾಡ್ಬೇಕು ಅಂತ ಹೇಳಿ ಹೊಲದಾಗೆಲ್ಲ ಚೆಕ್ ಡ್ಯಾಮ ಕೃಷಿ ಹೊಂಡ ಗಿಂಡ ಮಾಡಿದೇವ್ರಿ. ಅದರಿಂದ ಉಪಯೋಗ ಆಯ್ತು. ಉತ್ತಮವಾಗಿ ಮಳೆ ಬಂದ್ರೆ ಚೆಕ್ ಡ್ಯಾಮ್ ಫುಲ್ ತುಂಬಿತು ಅಂದ್ರೆ.
ಏನ್ ಹಳ್ಳ ಇದ್ದು ಚೆಕ್ ಡ್ಯಾಮ್ ಮಾಡೋದಕ್ಕೆ ನಿಮ್ಮಲ್ಲಿ?
ಬಾಜು ಬಾಜು ರೈತರದು ಒಬ್ಬರು ಹೊಲದ ನೀರು ಒಬ್ಬರು ಹೊಲದಾಗ ಬರ್ತಾವ್ರಿ.
ಹಳ್ಳ ಹರಿತಾ ಇದ್ದು
ಸಾಮಾನ್ಯವಾಗಿ ಹೊಲದ ನೀರೇ ಬರ್ತಾವ. ಹ್ಞೂ ರೀ. ಒಂದು 100 ಎಕರೆ ಹೊಲ್ದಂದ್ ಬರ್ತದ್ರಿ ಎಲ್ಲಾ ಕಡೆದು ನೀರು ಗೋಳೆ.
ಆ 100 ಎಕರೆದಂದು ನಾ ಹಿಡ್ದಿಟ್ಕೊಂಡ.
ಓಹೋ, ಎಷ್ಟು ಚೆಕ್ ಡ್ಯಾಮ್ ಮಾಡಿದ್ರಿ ಮತ್ತೆ ನೀವು?
2 ಚೆಕ್ ಡ್ಯಾಮ್, ಒಂದು ಕೃಷಿ ಹೊಂಡ ಭಾಳ ದೊಡ್ಡದು ಮಾಡೇನ್ರಿ.
ಕೃಷಿ ಹೊಂಡ ಎಷ್ಟು ದೊಡ್ಡದ?
40 ಫೀಟ್ ಅಗಲ್ರಿ, 70 ಫೀಟ್ ಉದ್ದ, 10 ಫೀಟ್ ಗುಮ್ಮದ ರೀ. ಅದು ಫುಲ್ ತುಂಬತಲ್ರಿ. ಈಗ ಆದ್ರೂ ರೀ ಈ ವರ್ಷ ಎಂದೂ ರೋಣಿ ಮಳಿ ಬಂದಿದ್ದಿಲ್ಲ.
ಹೌದು.
ಆದ್ರೆ ಈ ಸಲ ರೋಣಿ ಮಳಿ ಬಂತ್ರಿ.
ಹೌದು.
ಫಸ್ಟಿಗೆ ಚೆಕ್ ಡ್ಯಾಮಿಗೆ ನೀರ್ ಬಂದು, ನಮ್ ಚೆಕ್ ಡ್ಯಾಮಿಗೆ ನೀರ್ ಬರ್ಬೇಕಾದ್ರ ಹಳ್ಳ ಕೊಳ್ಳ ತುಂಬಿ ಹೋದ್ರೆ ಬರ್ತಾವ್ರಿ. ಬಂತು ಬಂದ್ ತುಂಬಿತು, ಒಣಗಿದ ಬಾವಿ 3 ದಿನದಾಗ ಚಾರ್ಜ್ ಆಯ್ತು.
ಈಗ ಹೋದ ವರ್ಷ ಮಳೆ ಆಗಿದ್ದಿಲ್ಲಲ್ಲ, ಅವಾಗ ಪರಿಸ್ಥಿತಿ ಹೆಂಗಿತ್ತು?
ಹಾ ರೀ. ಪೂರಾ ಒಣಗಿತ್ರಿ.
ಪೂರಾ ಒಣಗಿತ್ತು, ನೀರೇ ಇರ್ಲಿಲ್ಲ.
ನೀರೇ ಇರ್ಲಿಲ್ರಿ, ನಾವು ಏನು ಏನು ಇಲ್ರಿ. ಅಂತ ಬಾವಿ 3 ದಿನದಾಗ ನೀರ್ ಬಂದವ್ರಿ.
ನಿಮಗ ಜಲಾನಯನ ಪ್ರದೇಶ ದೊಡ್ಡದ, 100 ಎಕರೆ ಜಮೀನು ನಿಮಗ್ ಸಿಗ್ತದ, ನೀರು ಹರಿದ್ ಬರ್ತದ.
ಹಾ ರೀ. ಹರಿದ್ ಬರೋದ್ರಿ, ಹರಿದ್ ಬರೋದು, ಬೇರೆಯವ್ರ ಹೊಲ್ದಂತ ಬರ್ತಾವ್ರಿ.
ಮತ್ತೀಗ ಬೇರೆಯವರು ಈ ತರ ಚೆಕ್ ಡ್ಯಾಮ್ ಮಾಡ್ಕೊಂಡಿಲ್ಲ ನಿಮ್ಮ ಸುತ್ತಮುತ್ತಲ?
ಯಾರು ಮಾಡ್ಕೊಂಡಿಲ್ಲ. ಎಲ್ಲರೂ ನೋಡ್ತಾರ್ರಿ. ಆದ್ರ ಅದ್ ನೀರ್ ನಿಂತ ಮೇಲೆ ಹೊಲ ಕೆಡ್ತದಲ್ರಿ, ಅದಕ್ಕ ರೈತರು ಒಪ್ಪಲ್ಲ, ನೀರ್ ನಿಂದ್ರು ಕೂಡಲ್ಲ. ಇದು ಸಮಸ್ಯೆ ಈಗ ಬಂದಿದ್ದು.
ನೀರು ಹರಿದು ಹೋಗುವಂತ ವ್ಯವಸ್ಥೆ ಮತ್ತೆ ಹಾಗೆ ಆಗ್ತದ, ಅದನ್ನ ಚೆಕ್ ಡ್ಯಾಮ್ ಮೂಲಕನೇ ಮಾಡ್ಬೇಕಾಗ್ತದ.
ಹಾ, ಮಾಡ್ಬೇಕಾಗ್ತದಲ್ರಿ. ನಿಂದಿರ್ಬೇಕಲ್ರಿ, 2 ದಿನ 4 ದಿನ ನೀರ್ ನಿಂದ್ರಿಸ್ಬೇಕು.
ಹೌದು.
ಹಾ, ನಿಂದ್ರಿಸಿದ ಬಳಕ ಅದು ಭೂಮಿಗೆ ತಯಾರ ಕೆಡ್ತದ್ರಿ, ಬಿತ್ತಲಿಕ್ ಬರಲ್ಲ ಅವ್ರಿಗೆ. ಈಗ ರೈತರ ತಲೆಯಾಗ ಏನ್ ಉಳ್ದದ, ನಿಂತ ನೀರ್ ಹೋಗ್ಬೇಕು ಹೊರಗ. ಅದು ಮಾಡೇನೆ ಇವತ್ತ ನೀರಿಂದ ಬರಗಾಲ ಬಂದಿದ್ದು.
ಅಡ್ಡಿಲ್ಲ, ಹೆಚ್ಚಾದ ನೀರನ್ನು ಹೊರಗೆ ಹೋಗೋದಕ್ಕ ವ್ಯವಸ್ಥೆ ಮಾಡ್ಕೊಳ್ಬೇಕು. ಆದ್ರೆ ನೀರು ನೆಲದೊಳಗೆ ಇಂಗಬೇಕಲ್ಲ.
ಹಾ ರೀ.
ನೆಲದೊಳಗೆ ನೀರ್ ಇಂಗದ್ರ ಅಲ್ಲಿ ತೇವಾಂಶ ಬಹಳ ವರ್ಷ
ಹಿಂಗ್ ಬೇಕಾದ್ರೆ ನಿಂದ್ರಿಸ್ಬೇಕ್ರಿ, ನೀರ್ ನಿಂದ್ರಿಸ್ಬೇಕು. ನಾವ್ ನೋಡ್ರಿ 40 ಫೀಟ್ ಅಗಲ, 450 ಫೀಟ್ ಉದ್ದ, 10 ಫೀಟ್ ಗುಮ್ಮ ನೀರ್ ನಿಂದ್ರಿಸ್ತೇನ್ರಿ. ಹಾ ರೀ.
ಅದ್ಭುತ.
ಅಷ್ಟು ನೀರ್ ನಿಂದಿರ್ತದ. ಅವಾಗ 3 ದಿನದಾಗ ಬಾವಿ ಚಾರ್ಜ್ ಆತಾವ್ರಿ. 3-4 ಬಾವಿ ಹಳಿದ ನಮ್ಮ ಮುತ್ಯನ ಕಾಲದ ಒಂದ್ ಬಾವಿ ಅದ ರೀ, ಒಂದ್ ನಮ್ಮ ಕೈ ಮೇಲೆ ಹೊಡ್ಸಿದ ಒಂದ್ ಬಾವಿ ಅದ, ಇವು is bore ರೀ. ಎಲ್ಲಾ ರೀಚಾರ್ಜ್ ಆತಾವ್ರಿ ನೀರ್ ಈಗ ನಡ್ದಾವ್ರಿ.
ಈಗೇನು ನಿಮಗೇನು ಬಾಧೆ ಇಲ್ಲೇ ಇಲ್ಲ, ಬೇಕಾದಷ್ಟು ನೀರದ ನಿಮ್ಗ ಮಳೆ ನೀರಿಂದೇ ಅದೆಲ್ಲ ಆಗಿದ್ದು.
ಈಗ ಮಳೆ ನೀರಿಂದ. ಆದ್ರೆ ಇದೇ ಮಳೆ ಕಂಟಿನ್ಯೂ ಎಷ್ಟ್ ಬರ್ಬೇಕು ಅಷ್ಟ್ ಬರ್ಬೇಕ್ರಿ. ಇದ್ರ ಮೇಲೆ ಹೋಯ್ತು ಅಂದ್ರೆ ಮತ್ತೆ ಬ್ಯಾಸಿಗೆ ಸಮಸ್ಯೆ
ಅಡ್ಡಿ ಇಲ್ಲ. ಈಗ ನಾವು ನೋಡ್ತಾ ಇದ್ದೀವಿ ವಾತಾವರಣ ಏರ್ಪೇರ್ ಆಗ್ತಾ ಇದೆ.
ಹೌದ್ರಿ.
ಒಮ್ಮೆ ಹೆಚ್ಚು ಬರೋದು, ಒಮ್ಮೆ ಕಡಿಮೆ ಬರೋದು, ಒಮ್ಮೆ ಇಲ್ಲೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಅದ. ಇಂಥ ಸಂದರ್ಭದೊಳಗೆ ಎಷ್ಟು ನಮಗ್ ಬರ್ತದ ಅಷ್ಟವ್ರು ಹಿಡ್ಕೊಂಡು ಕೊಡುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡ್ರೆ ಅನುಕೂಲ ಆಗ್ತದ.
ಹ್ಞೂ ರೀ.
ಸ್ವಲ್ಪ ಇಲ್ಲಿ ಸ್ವಲ್ಪ ಬೆಳೆಗೆ ಅನುಕೂಲ ಆಗ್ತದ. ತಾವು ಹೇಳಿದ್ರೆ ಗಿಡಗಳನ್ನು ಬೆಳೆದೀವಿ ಅಂತ ಹೇಳಿ, ಆ ಗಿಡಗಳನ್ನು ಬೆಳೆಯೋದ್ರಿಂದ ನೀರು ನೆಲದೊಳಗೆ ಇಂಗುವಂಥ ವ್ಯವಸ್ಥೆ ಆಗ್ತದ. ಬಹಳ ದಿನಗಳವರೆಗೆ ನೀರು ನೆಲದೊಳಗೆ ಉಳಿತದ.
ಹಾಂ ರೀ.
ಈ ವ್ಯವಸ್ಥೆ ನಮ್ಮ ರೈತರೆಲ್ಲರೂ ಮಾಡ್ಕೊಳ್ಬೇಕು,
ಎಲ್ಲರೂ ಮಾಡ್ಬೇಕ್ರಿ. ಎಲ್ಲರೂ ಮಾಡ್ಬೇಕು. ಈಗ ನಮ್ಮದು ನೋಡಿ ಸಾಗವಾನಿ ಗಿಡ ಬಹಳ ಮಂದಿ ಹಚ್ಚಾರ್ರಿ, ಆದ್ರ ಪ್ರಯತ್ನ ಮಾಡಿ ಬೆಳೆಸಿಲ್ಲ.
ಈಗ ಒಂದ್ಸಲ ಕಟಾವ್ ಆಯ್ತು, 25 ಲಕ್ಷ ರೂಪಾಯಿ ಮಾರಾಟ ಮಾಡಿದೆ.
ಓಹೋ, ಎಷ್ಟು ಗಿಡಗಳನ್ನು ಕಟಾವ್ ಮಾಡಿದ್ರಿ?
300 ಗಿಡ ಮಾಡಿದೇವ್ರಿ.
300 ಗಿಡ.
ಹ್ಞೂ ರೀ. 800 ಗಿಡದಾಗ ಗಿಡಗಳು ಭಾಳ ಹೋಗಿದ್ದವು ರೀ, ಗಾಳಿಯಿಂದ ಮುರಿದು ಮಾಡಿ ಹೋಗಿವ್ರಿ. ಇದ್ದೀವು 300 ಗಿಡ ಭಾಳ ಚಂದ ಇದ್ದವು. ಆ 300 ಗಿಡ ಒಂದು 25 ಲಕ್ಷಕ್ಕೆ ಮಾರದೇವ್ರಿ.
ಓಹೋ, ಅದನ್ನ ಮಾರಾಟ ಹೆಂಗ್ ಮಾಡಿದ್ದ ನೀವು?
ಸಾಮಿಲ್.
ಸಾಮಿಲ್ಸ್
ಅವರೇ ಬಂದು ಅವ್ರ ಪರ್ಮಿಷನ್ ತಕೊಂಡೇ ಒಯ್ದ್ರಿ.
ಅಂದ್ರೆ ಅರಣ್ಯ ಇಲಾಖೆಯಿಂದ ನೀವು ಇದು ತಗೊಂಡ್ರಿ ಪರ್ಮಿಷನ್?
ನಾವು ತೋಲಿಲ್ರಿ, ಪಾಣಿದಾಗ ಇತ್ರಿ ನಮ್ದು ಎಂಟ್ರಿ. ಅವ್ರಿಗೆ ಪಾಣಿ ಕೊಟ್ಬಿಟ್ಟೆವು, ಅವರೇ ತಿರ್ಗಾಡಿ ಎಲ್ಲ. ನಾವು ತಿರ್ಗಾಡಕ್ ಹೋದ್ರ ಭಾಳ ತಿರ್ಗಾಡಸ್ತಾರ ಅಂತ ಹೇಳಿ ನಾವು ಎಲ್ಲ ಅವ್ರ ಕಡೆ ಮಾಡಿದ್ದೇವ್ರಿ. ಹ್ಞೂ ರೀ.
ಅಂದ್ರೆ ಎಲ್ಲಿ Kalaburagi ಒಳಗೆ ಮಾರಾಟ ಮಾಡಿದ್ರಿ?
Kalaburagi ಒಳಗೆ.
ಅಂದ್ರೆ ಮಾರಾಟ ಮಾಡೋದಕ್ಕೇನು ತೊಂದರೆ ಇಲ್ಲ, ಸರಳವಾಗಿ ನಾವು ಮಾರಾಟ ಮಾಡಬಹುದು.
ಈಗೇನಿಲ್ರಿ, ಹಾಗೇನಿಲ್ಲ.
ಆದ್ರೆ ನೀವು ಇಲಾಖೆ ಗಮನಕ್ಕೆ ತರಬೇಕಾಗ್ತದೆ.
ಹ್ಞೂ ರೀ, ಅವರೇ ಎಲ್ಲ ಕೊಟ್ಟಿರ್ತಾರೆ, ನಾವು ಪಾಣಿದಾಗ ಎಂಟ್ರಿ ಮಾಡಿದ್ದು ಇಲಾಖೆ ಗಮನಕ್ಕೆ ಬಂದಂಗೆ
ಅವರೇ ಎಲ್ಲ ಮಾಡಿ ಇದು ಮಾಡ್ತಾರಂತ. ಬಂದಿರ್ತದ. ಹೌದು. ಆದ್ರೆ ಮಾರಾಟ ಮಾಡುವ ಮುಂದೆ ಈ ಎಲ್ಲ ಪ್ರೊಸೀಜರ್ಸ್ ಇರ್ತಾವ, ಈ ಕೆಲಸ ಅವರು ನಿಮ್ಮ ಪರವಾಗಿ ಮಾಡ್ತಾರೆ.
ಮಾಡ್ತಾರೆ. ತಿರ್ಗಾಡೋದೆಲ್ಲ ಅವ್ರ ಕಡೆ ಹಚ್ಚಿಬಿಟ್ಟಿದೇವ್ರಿ ನಾವು, ಅವರೇ ಮಾಡ್ಕೊಂಡು ಒಯ್ದ್ರ ಅವರು. ಈಗ ಅವು ಕಡದ ಮೇಲೆ ಕಟಾವ್ ಆಗಿದ್ ಗಿಡಕ್ಕೆ ಮತ್ತೆ ಈಗ 4 ವರ್ಷ ಐತ್ರಿ ಕಟಾವಾಗಿ, ಮತ್ತೆ ಚಿಗತ್, ಮತ್ತೆ ದೊಡ್ಡ ಮರ ಆಗ್ಯಾವ್ರಿ ಈಗ.
ಮತ್ತೆ
ಮತ್ತ ಈಗ 5-6 ವರ್ಷನಾಗ ಮಾರಾಟ ಮಾಡಪ್ಲೆ ಆಗ್ಯಾದ್ರಿ.
ಹೌದಾ? ಈಗ 300 ಗಿಡಗಳನ್ನೇನ ತಾವು ಮಾರಾಟ ಮಾಡಿದ್ರಿ, ಅವು ಎಷ್ಟು ವರ್ಷದ ಗಿಡ ಇದ್ದು?
ಅವು 18-20 ವರ್ಷ, 25 ವರ್ಷ,
20-25 ವರ್ಷದ ಗಿಡಗಳಿದ್ದು. ಬೆಳವಣಿಗೆ ಎಲ್ಲ ಚಲೋ ಆಗಿತ್ತು.
ಚಲೋ ಆಗಿತ್ರಿ, ಉತ್ತಮವಾದ ಕಟ್ಟಿಗೆ ರೀ.
ಈಗ ಯಾರು ನಿಮ್ ಕಡೆಯಿಂದ ತಗೊಂಡು ಹೋದ್ರಲ್ಲ, ಅವರು ಆ ಕಟ್ಟಿಗೆ ಗುಣಮಟ್ಟದ ಬಗ್ಗೆ ಏನಾದ್ರು ಹೇಳಿದ್ರ ನಿಮಗೆ?
ಇಂಥ ಕಟ್ಟಿಗೆನೇ ನಾ ಎಲ್ಲಿ ನೋಡಿಲ್ರಿ ಈ ಏರಿಯಾದಾಗ ಇಂಥ ಕಟ್ಟಿಗೆ ಹೆಂಗ್ ಬೆಳೆದಿವು ಅಂತ. 45 ಫೀಟ್ ಉದ್ದ ಐತ್ರಿ, 2.5-3 ಫೀಟ್ ದಪ್ಪ. ಇಂಥ ಕಟ್ಟಿಗೆನೇ ಈ ಏರಿಯಾದಾಗ ನಾವು ಹಿಂಗ್ ಬೆಳೆಸಿದ್ ನೋಡಿಲ್ಲ. ಗಿಡ ಸಣ್ಣವರೇ ಇರ್ತಾವ, ಇಲ್ಲ ಒಂಕ ಟಿಂಕ ಇರ್ತಾವ. ಸಾಗವಾನಿ ಗಿಡ ನೀಟಾಗಿ ಬಂದ್ರೆ ಕೆಲ್ಸಿಗೆ ಬರ್ತಾವ್ರಿ, ಅವು ಜರ ಒಂಕ ಟಿಂಕ ಬಂದು ಅಂದ್ರೆ ಕೆಲ್ಸಿಗೆ ಬರಲ್ರಿ, ಅವ್ರು ಸಾಮಾನ್ ಆಗಲ್ಲ.
ಅಡ್ಡಿ ಇಲ್ಲ.
ಹಂಗಾಗಿ ಅವ್ರು ಭಾಳ ತಾರೀಫ್ ಮಾಡ್ರು, ಅವ್ರು ಚಲೋ ಲಾಭ ಆಗ್ಯದಂತ್ರಿ ಅವ ಆಮೇಲೆ.
ಹೌದಾ? ಚೋರ್ಗಸ್ತಿ ಅವ್ರ ನೋಡ್ರಿ, ಈಗ ಈ ತೇಗ ಅನ್ನುವಂಥದ್ದು ಏನದ, ಟೀಕ್ ಸಾಗವಾನಿ ನಾವೇನಂತೀವಿ, ಇದು ಎಲ್ಲಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶಗಳು, ಎಲ್ಲಿ ಹಸಿ ಹೆಚ್ಚಿಗಿರ್ತೈತಿ, ಆರ್ದ್ರತೆ ಎಲ್ಲಿ ಇರ್ತೈತಿ, ಅಲ್ಲಿ ಅಗದಿ ಚಲೋತ್ನಾಗೆ ಬರುವಂಥದ್ದು ನೋಡ್ತೀವಿ. ಸಾಮಾನ್ಯವಾಗಿ ನಾವು ಟೀಕ್ ತರುದಿತ್ತು ಅಂತಂದ್ರೆ ಅಂಥ ಪ್ರದೇಶಗಳಿಂದನೇ ಟೀಕ್ ತಗೊಂಡು ಬರ್ತೀವಿ, ಒಳ್ಳೆ ಗುಣಮಟ್ಟದ ಇರ್ತದ ಅಂತ ಹೇಳಿ. ಈಗ ನೀವು ಇಲ್ಲಿ ನಮ್ಮ ಭಾಗ ನೋಡಿದ್ರೆ ಇಲ್ಲಿ ಯಾವತ್ತು ಬಿಸಿಲಿರುವಂಥದ್ದು, ಹವೆಯೊಳಗೆ ಸಹಿತ ನಮಗೆ ತೇವಾಂಶ ಕಾಣಿಸಂಗಿಲ್ಲ. ಇಂಥ ಸಂದರ್ಭದೊಳಗೆ ನೀವು ಯಾವ ರೀತಿ ಅವುಗಳನ್ನು ಬೆಳೆದ್ರಿ, ಯಾರು ನಿಮಗೆ ಸಹಾಯ ಮಾಡಿದ್ರು?
ನಮ್ಮ ಮನೆಯವರೇ ನಮಗೆಲ್ಲ ಬೆಳಿಲಿಕ್ಕೆ ಸಹಾಯ ಮಾಡೋದು. ಫಾರೆಸ್ಟ್ದವ್ರಿಗೆ ಒಂದ್ಸರಿ ಎರಡು ಸಾರಿ ಕೇಳಿದೇವ್ರಿ ಅಷ್ಟೇ. ಅದಾದ್ಮೇಲೆ ನಮಗೆ ಅದೊಂದು ಹವ್ಯಾಸನೇ ಐತ್ರಿ. ನಮ್ಮ ತಂದೆಯವ್ರು ಇದ್ರಿ, ಗಿಡದ ಮೇಲೆ ಭಾಳ ಪ್ರೇಮ ಅವರು. ಯಾವುದೇ ಗಿಡ ಇರಲಿ ಗಿಡಕ್ಕೆ ಭಾಳ ಪ್ರೇಮ ಅವರು. ಈಗ ನಮ್ಮ ಹೊಲದಾಗ ಬೇಸಿಗ್ಯಾಗ ರೀ ಇಲ್ಲಿ ಹೊರಗೆಲ್ಲ 42 43 ಇದ್ದಿದ್ದು ಉಷ್ಣ, ನಂಬಲ್ಲಿ ಹೋದ್ರೆ 30 ಅನ್ನಿಸ್ತದ್ರಿ.
ಅಷ್ಟು ಅಷ್ಟು ತಂಪು ರೀ.
ಅಷ್ಟು ತಂಪದ.
ಬರೀ ಗಿಡನೇ ಗಿಡ ರೀ ಎಲ್ಲ ಕಡೆ. ತೋಟದಾಗ ಹೋದ್ ಕೂಡ್ಲೇನೆ ಹೊರಗೆ ಬರಬಾರ್ದು ಅನಿಸ್ತದ ರೀ. ಆ ಟೈಪ್ ನಾವು ಗಿಡಕ್ಕೆ ಭಾಳ ಜಾಸ್ತಿ ಮಹತ್ವ ಕೊಟ್ಟೇನಿ ರೀ ಯಾವಾಗಲೂ. ಶುರುವಿನ ಹಿಡಿದು ಯಾವಾಗ ತೋಟ ನಾ ಮಾಡ್ಲಿಕ್ಕೆ ಶುರು ಮಾಡ್ದೆ ಅವಾಗಿನ ಹಿಡಿದು ಗಿಡದ ಮೇಲೆ ಭಾಳ ಪ್ರೇಮ. ಈಗಂತೂ ಮತ್ತೆ ಹೊಸದಾಗಿ ಎಲ್ಲ ಮಾಡ್ಕೋತ ಮಾಡ್ಕೋತ ಎಲ್ಲ ಸಾಕಾಗಿ ಪಾಮ್ ಮಾಡೀನಿ ರೀ.
ಓಹೋ.
ಹ್ಞೂ ರೀ. ಈಗ ಪಾಮ್ ಅದು ತೆಂಗಿನ ಗಿಡ ಟೈಪೇ ಗಿಡ ರೀ ಅದನ್ನು. ಅದು ನಿರಂತರ ಬೆಳೆ ಬರೋದು, ಅದು ತಿಂಗಳ ತಿಂಗಳ ಪ್ರತಿ ತಿಂಗಳ ಬರ್ತದ. ಅಂದ್ರೆ ಅದೇ ಯಾಕೆ ಮಾಡ್ದ ಅಂದ್ರಿ, ನಂಬಲ್ಲಿ ಇರೋ ನೀರಿಗೆ ಅದಕ್ಕೆ ಬರೋಬರ ಆಗ್ತದ. ಮತ್ತು ಮಂಗನ ಕಾಟ ಇವೆಲ್ಲ ಕಳ್ಳರ ಕಾಟ ಇರೋದಿಲ್ಲ ಅಂತ ಹೇಳಿ.
ಇರುದಿಲ್ಲ ಅಂತೀರಿ.
ಅಂದ್ರೆ ಅದಕ್ಕೆ ಮುಳ್ಳು ಜಾಸ್ತಿ ರೀ. ಅದು ಯಾರೂ ಕದಿಯಂಗಿಲ್ಲ, ಯಾರ್ದು ಒಯ್ದು ಯಾರು ಮಾರಾಟ ಮಾಡಂಗಿಲ್ಲ, ಹಂಗೆಲ್ಲ ಆಗ್ತದ, ನಿರಂತರ ಲಾಭ ಆಗ್ತದ ಅಂತ ಹೇಳಿ ಬೇರೆ ಕಡೆ ಎಲ್ಲ ಒಂದು 3 ತಿಂಗಳ ದಿನ ಎಲ್ಲೆಲ್ಲಿ ತೋಟ ಅವ ಅಲ್ಲೆಲ್ಲ ಸರ್ವೆ ಮಾಡಿ ನೋಡ್ಕೊಂಡು ಬಂದೇವ್ರಿ. ಎಲ್ಲ ಕಡೆ ನೋಡಿ ಬಂದು ಇದು ನಾ ಮಾಡಬಹುದು ಅಂತ ಹೇಳಿ ತಿಳಿದು 2018ರಲ್ಲಿ ಪ್ಲಾಂಟೇಶನ್ ಮಾಡಿದ್ರಿ.
ಮಾಡಿರಿ.
4 ಎಕರೆ.
ಯಾರ ಕಡೆಯಿಂದ ತಗೊಂಡ್ ಬಂದ್ರಿ?
ಅದು 3F oil ಅಂತ ಹೇಳಿ ಆಯಿಲ್ ಪಾಮ್ದವ್ರು ಅದೊಂದು ಇದನ್ನೇ ಅದ ರೀ ಕಂಪ್ನಿ. ನಮ್ಮ ಸರ್ಕಾರದ ಅದಕ್ಕೆ ಟೈಅಪ್ನು ಅದ ರೀ. ಅವ್ರಿಂದ ಹಾರ್ಟಿಕಲ್ಚರ್ ಕೇಳಿದಾಗ ಅವ್ರ ಆ ಕಂಪ್ನಿಗೆ ಮಾತಾಡಿದ್ರು, ನಮಗೂ ಅವ್ರಿಗೆ ಹೊಂದಾಣಿಕೆ ಮಾಡಿ ಅವ್ರು ಬಂದು ನಮ್ಮ ಹೊಲ ಸರ್ವೆ ಮಾಡಿ ಅಗಿ ಕೊಟ್ರು. ಕಂಪ್ನಿಯವರೇ ಅಗಿ ಕೊಡ್ತಾರ್ರಿ. ಆದ್ರ ಸರ್ಕಾರ ಪೂರಾ ಅಗಿದು ಎಷ್ಟು ರೊಕ್ಕ ಅದ ಸರ್ಕಾರ ಕೊಡತ್ರಿ. ನಮಗ ಅಗಿ ಫ್ರೀನೇ ಕೊಟ್ಟಂಗ.
ಓಹೋ, ನಿಮಗೆ ಉಚಿತವಾಗಿ ಸಿಕ್ಕು?
ಉಚಿತವಾಗಿ ಸಿಕ್ಕ.
ಎಷ್ಟು ಎಕರೆದೊಳಗೆ ಹಾಕಿರ್ತಾವು?
4 ಎಕರೆ ಒಳಗೆ.
4 ಎಕರೆ ಒಳಗೆ
228 ಗಿಡ ಕೂತಾವ್ರಿ. ಒಂದ್ 28 ಗಿಡ ಒಂದ್ಸಲ ನೀರ್ ಕೊರತೆ ಆದಾಗ ಹೋದು ರೀ. ಈಗ 200 ಗಿಡ ಅವ್ರಿ. ಆ 200 ಗಿಡಕ್ಕೂ ಈ ಹೋದ ವರ್ಷ ಹೊಟ್ಟೆ ಮಳೆ ಬರ್ಲಿಲ್ಲಲ್ರಿ.
ಹೌದು.
ಅದು ಮತ್ತೆ ನಮಗ್ ಅಸರ್ ಮಾಡ್ತಾ ಇದು ಮಾಡಿ ಹೋಯ್ತ್ರಿ ಅಂತ ನೋಡಿ. ಅಂದ್ರೆ ಸುಳಿ ತನ ಒಣಗಿ ಹೋದ್ವು ರೀ. ಅಂದ್ರೂ ಕಾಯ್ಕೊಂಡಿವಿ. ಈಗ ಮತ್ತೆ ಅದಕ್ಕೆಲ್ಲ
ಬಾವಿ ಒಳಗೆ ನೀರ್ ಇರ್ಲಿಲ್ಲ ನಿಮಗೆ? ಬೋರ್ವೆಲ್ದೊಳಗೆ ನೀರ್ ಇರ್ಲಿಲ್ಲ?
ಏನೂ ಇರ್ಲಿಲ್ಲ ರೀ. 3 ತಿಂಗಳ ದಿನ ಏನೂ ಇರ್ಲಿಲ್ಲ. ತಂದ್ ಹಾಕ್ಬೇಕು, ಹ್ಞೂ ರೀ.
ಬಿಸಿಲು ಬೇರೆ.
ತಂದ್ ಹಾಕ್ಬೇಕಂದ್ರ ಸುತ್ತಾನು ನೀರ್ ಇಲ್ರಿ ಅಲ್ಲಿ. ಬೋಸ್ಗ ಕೆರೆ ಒಣಗ್ತರಿ ಪೂರ. ಹಾಂ ರೀ. ಹಂಗಾಗಿ ಉಳ್ದಾವ್ರಿ. ಈಗ ಮತ್ತೆ
ಈಗ ಬೆಳೆ ಹೆಂಗದ? ಈಗ ಸಾಕಷ್ಟು ಮಳೆ ಆಗ್ಯದ, ಸಾಕಷ್ಟು ನೀರ್ ಅದಾವ ನಿಮ್ಮಲ್ಲಿ ಈಗ.
ಹಾಂ ರೀ. ಈಗ ಬಿಡಲ್ರಿ ಮತ್ತೆ ಮತ್ತೆ ಅದಕ್ಕೆ ಹೆಂಗಿತ್ತು ಹಂಗ ಮಾಡ್ತೀವ್ರಿ. ಹಾಂ.
ಈಗ ತಾಂತ್ರಿಕವಾಗಿ ನಿಮಗ ಸಹಾಯ ಬೇಕಿತ್ತಂದ್ರ ಕಂಪನಿಯವರೇ ಮಾಡ್ತಾರ?
ಕಂಪನಿಯವರು ಪ್ರತಿ ತಿಂಗಳಿಗೆ ಒಂದ್ಸರ ಕಂಪನಿಯವರು ಬರ್ತಾರ.
ವಿಜ್ಞಾನಿಗಳ ಏನಾದ್ರು
ಹ್ಞೂ ರೀ, ಬಂದು ಹೋಗ್ತಾರೆ.
ಮತ್ತೆ ಅವರಿಗೆ ಮಾರಾಟ ಮಾಡೋದು ತಾವು?
ಹಣ್ಣು ಬಂದಿತ್ತು ಅಂದ್ರೆ ಹೇಳ್ತಾರೆ, 3 ದಿವಸದೊಳಗೆ ಕಟಾವು ಮಾಡ್ರಿ ಅಂತ. ನಾವು ಮಾಡಿ ಇಟ್ಟೇವು ಅಂದ್ರೆ ಅವ್ರ ಗಾಡಿ ಕಳಿಸ್ತಾರ್ರಿ, ಕಾಟ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಅಂದ್ರೆ ನೀವು ಕೊಯ್ಲು ಮಾಡ್ಬೇಕು, ಅವರು ತಗೊಂಡು ಹೋಗ್ತಾರ.
18ರೊಳಗೆ ಹಚ್ಚದ್ರಿ, 3 ವರ್ಷ ಬಿಟ್ಟು ಕಾಯಿ ಚಾಲು ಆಯ್ತ್ರಿ. 21ರೊಳಗೆ ಕಾಯಿ ಚಾಲು ಆಗಿತ್ರಿ. 21, 22ರದಾಗ ಒಂದ್ ವರ್ಷನ್ಯಾಗ ಒಂದ್ 20 ಟನ್ ಕಾಯಿ ಕಡದ್ರಿ. ಹಾಂ ರೀ. ಒಂದ್ 20 ಟನ್ ಆಯ್ತು. ಆಮೇಲೆ ಇದು ನೀರಿನ ಹೊಡೆತ ಬಿದ್ದು ಮತ್ತೆ ಕಾಯಿ ಹೋಯ್ತ್ರಿ.
ಅದ್ರ ಆರ್ಥಿಕತೆ ಹೆಂಗಂತೀರಿ?
ಅದು
ಒಂದು ಎಷ್ಟು ಬೆಲೆ ಆಗ್ತದ ಅದಕ್ಕೆ? ಈಗ ಒಂದು ಟನ್ನಿಗೆ ಆಯ್ತು, ಒಂದು ಕೆಜಿಗೆ ಎಷ್ಟು ಬೆಲೆ?
13,000 ರೂಪಾಯಿ ಟನ್ ರೀ.
13,000 ರೂಪಾಯಿ ಒಂದು ಟನ್ನಿಗೆ 13 ರೂಪಾಯಿ ಕಿಲೋ ಅಂದಂಗೆ.
ಟನ್ ರೀ. ಹಾಂ ರೀ. ನಮ್ದು ಪ್ರತಿ ತಿಂಗಳಿಗೆ 2 ಟನ್ ಮಾಲ್ ಹೋತಿತ್ರಿ.
ಓಹೋ.
ಹ್ಞೂ ರೀ.
ಓಹೋ.
ಅದು ಒಂದು 5-6 ತಿಂಗಳು ಹೋಯ್ತ್ರಿ. 2
ವರ್ಷ ಪೂರ್ತಿ ಆಗುವಂಥದ್ದು?
ವರ್ಷ ಪೂರ್ತಿ ರೀ. ಯಾವ ಸೀಸನ್ದಾಗನು ಬಿಡಪ್ಲೇನೇ ಇಲ್ರಿ.
ಅಂದ್ರೆ ಯಾವುದೇ ರೈತರು ಮಾಡಬಹುದು ಇದನ್ನ?
ಎಲ್ಲಾ ರೈತರು ಮಾಡಬಹುದ್ರಿ.
ನಿಮ್ಮ ಸುತ್ತಮುತ್ತಲು ನಿಮಗೆ ನೋಡ್ಕೊಂಡು ಮತ್ತೇನಾದ್ರು ಮಾಡಿದ್ರ?
ನೀರಿಲ್ರಿ.
ನೀರ್ ಇರ್ಲಾರ್ದಕ್ಕೆ ಸಮಸ್ಯೆ.
ನೀರ್ ಇದ್ದವ್ರು ಬಹಳ ಮಂದಿ ಮಾಡ್ಯಾರಿ. ನಮ್ದು ನೋಡ್ಲಕ್ಕರೆ ಬಹಳ ಮಂದಿ ಬಂದಾರ್ರಿ, ಬಂದ್ ನೋಡ್ಕೊಂಡ್ ಹೋಗ್ಯಾರ. ಇನ್ನೂ ಬರ್ತಾನೆ ಹರ. ಆದ್ರೆ ನೀರಿದ್ದವ್ರಿಗೆ ನಮ್ಮ ಸಲಹೆ ಏನದ ಅಂದ್ರ, ಹೊಲ ಇರ್ಬೇಕು, ಮನಿಯವ್ರಿಗೆ ಹೊಲ ಮಾಡೋದ್ ಆಗ್ಬಾರ್ದು, ಅವ್ರ ಹೊಲದಾಗ ನೀರ್ ಇರ್ಬೇಕು. ಅವ್ರು ಈ ಗಿಡ ಒಬ್ಬ ಮನುಷ್ಯಾಗಿಟ್ಟು ಮೇಂಟೆನೆನ್ಸ್ ಮಾಡಿದ್ರು ಅಂದ್ರ, ಆಳ್ ಮನುಷ್ಯ ಅದು ಆಗ್ಯದ್ರಿ ಇದು ಆಗ್ಯದ್ರಿ, ನಾ ಹೋಗಿಲ್ರಿ ನಾ ಬಂದಿಲ್ರಿ ಅಂತ ಹೇಳೋದು, ಮಾಲ್ ಆಗಿಲ್ರಿ ಅಂತ ಹೇಳೋದು ಯಾವುದೂ ಆಗಲ್ಲ. ನೀವು ಎಲ್ಲಿದ್ರು ನಿಮ್ಮ ಅಕೌಂಟಿಗೆ ರೊಕ್ಕ ಜಮಾ ಆತಾವ. ಮಾಡ್ಬೇಕಾದ್ರ ಹೊಲದವ್ರು ಮಾಡೋದು ಆಗ್ಲಾರ್ದವ್ರು ಇದು ಮಾಡೋದು ಭಾಳ ಚಲೋ ರೀ.
ಅಂದ್ರೆ ಯಾವತ್ತು ಒಂದ್ ಸ್ವಲ್ಪ ಕಾಳಜಿ ಪೂರ್ವಕವಾಗಿ ನೋಡ್ಕೊಳ್ಬೇಕು.
ನೋಡ್ಕೊಳ್ಬೇಕು. ಎಲ್ಲ ವ್ಯವಸ್ಥೆ ಆಗ್ಬೇಕ್ರಿ. ಡ್ರಿಪ್ ಮಾಡ್ಬೇಕು, ನಿರಂತರ ನೀರಿನ ವ್ಯವಸ್ಥೆ ಆಗ್ಬೇಕು. ಡ್ರಿಪ್ನ್ಯಾಗ ಗೊಬ್ಬರ ವ್ಯವಸ್ಥೆ ಆಯ್ತು ಅಂದ್ರೆ ಆಯ್ತ್ರಿ, ಕಾಯಿ ಆದಂಗ ಕಾಯಿ ಕಡ್ಕೋತ ಹೋಗೋದಿರ್ತದ್ರಿ, ಮತ್ತೇನಿರಲ್ಲ.
ಈಗ ನಿಮ್ಮಲ್ಲಿ ಎಷ್ಟು ಜನ ಕೆಲಸ ಮಾಡೋರು?
ನಾವು ಮನಿಯವರೇ ಮಾಡ್ತೇವ್ರಿ.
ಮನೆಯವ್ರು ಎಷ್ಟು ಜನ ಇದ್ದೀರಿ ಎಲ್ಲಾರು ಕೂಡಿ?
ನಮ್ಮ ಮನೆಯವರು ನಾವ್ರಿ.
ಮತ್ತೆ
ಮತ್ತೆ ಈಗ ದಿನಗೂಲಿ ಮೇಲೆ ಲೇಬರ್ಗಳು 4-5 ಲೇಬರ್ಗಳು ಬರ್ತಿರ್ತಾರೆ. ಕೆಲಸ ನೋಡಿ ಹಚ್ಚದ್ರಿ.
ಯಾವಾಗ ಕೆಲಸ ಇರ್ತದ ಅವಾಗ ಕೆಲಸ ಹಚ್ಚುವಂಥದ್ದು. ಅಂದ್ರೆ ಈಗ ತಾಳೆ ಬೆಳೆ ಬೆಳೆಯೋದು ಚಲೋ ಅಂತೀರಿ?
ಹ್ಞೂ ರೀ, ಚಲೋ ರೀ. ಯಾವುದೇ ಕಿರಿಕಿರಿ ಇರಲ್ಲ ಅಲ್ರಿ. ಹ್ಞೂ ರೀ.
ಈಗ ಅವ್ರೇನು ಕಂಪ್ನಿಯವರು ನಿಮಗೆ ಹೇಳಿದ್ರಲ್ಲ, ಅದೇ ಸಮಯಕ್ಕೆ ಅವರು ಸರಿಯಾಗಿ ಬರುದು ಹೋಗುದು, ಮೇಲ್ವಿಚಾರಣೆ ಮಾಡೋದು, ಆಮೇಲೆ ಉತ್ಪನ್ನ ತಗೊಂಡು ಹೋಗುದು, ಆಮೇಲೆ ಅದರ ಪೇಮೆಂಟ್ ಮಾಡೋದು,
ಯಾವುದು ಏನು ಗೊತ್ತಿಲ್ದಂಗೆ ನಡೆದಿರ್ತದ್ರಿ. ಏನು ಗೊತ್ತೇ ಆಗಲ್ರಿ.
ಓಹೋ, ಅಷ್ಟು ಸರಳ ಅದ ಅಂತ.
ಹಾಂ ರೀ. ಅಷ್ಟು ಸರಳ.
ಆದ್ರೆ ಏನು ನಾವು ಹೊಲದೊಳಗ ಇದ್ದು ಅದ್ರ ದೇಖರೇಖೆ ಮಾಡ್ಬೇಕು.
ನಾವು ಎಷ್ಟು ಚಂದ ನೋಡ್ಕೋತೇವೋ ಅದಕ್ಕೆ ಅಷ್ಟು ಲಾಭ ರೀ ನಮ್ಗೆ. ಒಂದ್ ಗಿಡಕ್ಕೆ ಒಂದ್ ಕಾಯಿ 2 ಕಿಲೋ ಹಿಡ್ಕೊಂಡು ಚಾಲು ಆತದ್ರಿ. ಮೂರನೇ ವರ್ಷಿಗೆ ಒಂದ್ ಗಿಡದಾಗ ಕಾಯಿ ಚಾಲು ಆಯ್ತು ಅಂದ್ರೆ 2 ಕಿಲೋ ಇರ್ತದ್ರಿ. ಅದು 2 ಕಿಲೋ 3 ಕಿಲೋ ಬರ್ತದ್ರಿ. 5-6 ವರ್ಷ ಹೋಯ್ತು ಅಂದ್ರೆ 20 ಕಿಲೋಕ್ ಬರ್ತದ್ರಿ. ಅದೇ ಕಾಯಿನೇ 20 ಕಿಲೋ ಆತದ. 8, 9, 10 ವರ್ಷ ಆಯ್ತು ಅಂದ್ರ 35 ಹಿಡಿದು 75 ತನ ಆತದ್ರಿ ಒಂದೇ ಕಾಯಿ.
ಈಗ 18ರೊಳಗೆ ತಾವು ಹಚ್ಚಿರಿ, ಈಗ 6 ವರ್ಷ ಎಲ್ಲಿ ತನಕ ಇದನ್ನ ಬೆಳೆಸಬಹುದು ಅಂತಂತಾರ?
6 ವರ್ಷ. 30 ವರ್ಷ.
30 ವರ್ಷ ತನಕ. ಒಂದ್ಸಲ ಹಚ್ಚಿದ್ರೆ 30 ವರ್ಷ
30 ವರ್ಷ.
ಇದ್ರ ಬಗ್ಗೆ ನೀವೇನಾದ್ರು ಅಧ್ಯಯನ ಮಾಡಿರಿ ಎಲ್ಲರೇ ಯಾರ ವಿಜ್ಞಾನಿಗಳಿಗೆ ಕೇಳಿರಿ?
ಅದ್ರ ಬಗ್ಗೆ ಅವ್ರದ್ದು ಕಂಪ್ನಿಯವ್ರ ಕಡೆಯಿಂದೇ ಪಾಠಶಾಲೆಗಳು ಅವರಿ ಎಲ್ಲ, ಈ ಹೈದರಾಬಾದ್ ಅದು ಎಲ್ಲ ಅಲ್ಲೆಲ್ಲ ಹೋಗಿದ್ದೇವ್ರಿ. 3 ತಿಂಗಳು ತಿರುಗಾಡಿದೆವು. ನಮಗ್ ಬಂದಿದ್ದ ಸಮಸ್ಯೆ ಅಂದ್ರೆ ನಿಸರ್ಗ.
ನಿಸರ್ಗದ್ದು.
ಹಾಂ ರೀ.
ನಿಸರ್ಗ ಒಂದು ಸಾಥ್ ಕೊಟ್ರ ಅದು ಭಾಳ ಬೆಸ್ಟ್ ಬೆಳೆ ರೀ. ಇನ್ನು ಅದ್ರೊಳಗೆ ಈ ಥರ ನಾವು ಮತ್ತು ಹತ್ತಿ ತೊಗರಿ ಅದ್ರೊಳಗೆ ನಾವು ಬೆಳಿಬೋದು ರೀ. ಈಗ ಮತ್ತೆ ಭಾಳ ಸಾರಿ ನಾ ಪ್ರಯತ್ನ ಯಾವ್ದಾದ್ರೂ ಮಾಡ್ತಾನೆ ಇರ್ತೀನಿ ರೀ. ಮೊದಲು ನಾನು ಪಾಕೆಟ್ದಾಗ ತೊಗರಿ ಹಾಕಿ ಅಗಿ ಮಾಡಿ ನರ್ಸರಿ ಮಾಡಿ ತೊಗರಿ ಬೆಳೆದೀನಿ ರೀ. ಎಕರೆಕ್ಕೆ 11 ಕ್ವಿಂಟಲ್ ಬೆಳೆದೀನಿ. ಈಗ ಮತ್ತೆ ಈ ವರ್ಷನೂ ಅದ್ರೊಳಗೆ ನರ್ಸರಿ ಮಾಡಿ ಇಟ್ಟೀನಿ ರೀ. ಈಗ ಮಳೆ ಬಂದ್ಮೇಲೆ ಹಚ್ಬೇಕು.
ಓಕೆ. ಈಗೇನು ತಾವು ತಾಳೆ ಹೇಳಿದ್ರಲ್ಲ, ಇದನ್ನ ಮತ್ತೇನು ವಿಸ್ತಾರ ಮಾಡ್ಬೇಕಂತದನೋ ಅಥವಾ ಇಷ್ಟು ಅಡ್ಡಿ ಇಲ್ಲ ಸಾಕು ಅಂತ ಹೇಳಿ?
ನೀರ್ ಜಾಸ್ತಿ ಇದ್ರ ನಾ ಎಷ್ಟ್ ಬೇಕಷ್ಟು ಹಚ್ತೀನಿ ರೀ, ನೀರಿಲ್ಲ.
<laughs> ನೀರು ಮತ್ತೆ ಮಳೆ ಮೇಲೆ ನೀವು ಅವಲಂಬನೆ ಆಗಿರುವಂಥದ್ದು. ಮಳೆ ಬಂತಪ್ಪ ಅಂತಾರೆ ಬಾವಿ ತುಂಬ್ತದ, ಬೋರ್ವೆಲ್ಲಿಗೆ ನೀರು ಬರ್ತಾವ.
ಹೌದ್ರಿ.
ಈಗ ಮತ್ತೆ ಏರುಪೇರು ಆಗುವಂಥವನೇ ಇವೆಲ್ಲ, ಸಹಜವಾಗಿ ಏರುಪೇರು ಇದ್ದೇ ಇರ್ತಾವ, ನಾವು ನೋಡ್ತಾ ಇದ್ದೀವಿ, ಒಮ್ಮೆ ಹೆಚ್ಚು ಒಮ್ಮೆ ಕಡಿಮೆ. ಆದರೂ ಕೂಡ ಈಗ ಏನು ನೀವು ಮಾಡ್ತಾ ಇದ್ದೀರಿ ಇದು ಸಾಕಂತ ಅನಿಸ್ತದೆ. ಈಗೇನು ನಿಮಗೆ ಸಂಪನ್ಮೂಲದ ಅಷ್ಟಕ್ಕೆ ಈಗೇನು ನೀವು ಬೆಳೀತಾ ಇದ್ದೀರಿ ಅದು ಸಾಕು ಅನಿಸ್ತದೆ.
ಸಾಕು ಅನಿಸ್ತದೆ. ಹ್ಞೂ ರೀ. ಪ್ರಯತ್ನ ಬಿಟ್ಟಿಲ್ರಿ, ಅದು ಸೋತ್ರನು ಬಿಟ್ಟಿಲ್ಲ, ಗೆದ್ರನು ಬಿಟ್ಟಿಲ್ರಿ. ಚಂದ ಮಾಲಾದ್ರೂ ಬೆಳೆದಿದ್ದೆವು, ಆಗ್ಲಾರ್ದೆ ಇದ್ದಾಗನು ಮಾಡಿದೆವು, ಪ್ರಯತ್ನ ಮಾಡಿದೆವು, ಬಿಟ್ಟಿಲ್ಲ ಬಾರಿ ಎಲ್ಲ. ಒಣಗಿ ಹೋದ್ರೂ ಕೈ ಸುಟ್ಕೊಂಡು ಸುಮ್ ಕುಂತಿಲ್ರಿ, ಮಾಡ್ತಾನೆ ಇದ್ದೀವಿ. ಆದ್ರೆ ನಿರಂತರ ನೀರಿಲ್ಲ. ಹ್ಞೂ ರೀ.
ಶಿವಲಿಂಗಪ್ಪ ಅವರೇ, ಈಗ ರೈತರು ತಮ್ಮ ಅನುಭವಗಳನ್ನು ಕೇಳಬೇಕು ಅಂತಂದ್ರೆ ಅವರಿಗೆ ತಮ್ಮ ನಂಬರ್ ಹೇಳ್ತೀರಿ?
9945870671.
ಆತ್ಮೀಯರೇ, ಶಿವಲಿಂಗಪ್ಪ ಚೋರ್ಗಸ್ತಿಯವರು ಹೇಳಿದಂಥ ನಂಬರನ್ನು ನಾನು ಒಂದ್ಸಲ ಹೇಳ್ತೀನಿ, ತಾವು ಬರ್ಕೊಳ್ಬೋದು. 9945870671 ಈ ನಂಬರನ್ನು ತಾವು ಸಂಪರ್ಕ ಮಾಡಿ ಅವ್ರ ಜೊತೆಗೆ ಮಾತಾಡ್ಬೋದು. ಒಳ್ಳೆಯದು ಶಿವಲಿಂಗಪ್ಪ ಚೋರ್ಗಸ್ತಿಯವರೇ, ನಮ್ಮ ರೈತ ಬಾಂಧವರಿಗೆ ತಮ್ಮ ಸುದೀರ್ಘವಾದಂಥ ಕೃಷಿ ಅನುಭವಗಳನ್ನು ಸ್ವಲ್ಪ ಸಮಯದೊಳಗೆ ಹಂಚಿಕೊಂಡಿದ್ದೀರಿ. ಭಾಳ ಅಮೂಲ್ಯವಾದಂಥ ಅನುಭವ ತಮ್ಮದು. ನೀರಿನ ಒಂದು ಕೊರತೆಯಿಂದ ಎಷ್ಟೆಲ್ಲ ಸಮಸ್ಯೆಗಳು ನಮಗೆ ಉದ್ಭವ ಆಗ್ತಾವ ಅನ್ನುವಂಥ ಒಂದು ವಿಚಾರಕ್ಕೆ ತಾವೇ ಸಾಕ್ಷಿ ಅಂತ ಹೇಳಿ ಹೇಳ್ಬೋದು. ಮಳೆ ಇದ್ದರೆ ನಮಗೆ ನೀರು ಸಿಗ್ತದ, ನೀರಿನ ಮೂಲಕ ಬೋರ್ವೆಲ್ ಇರ್ಬೋದು, ಬಾವಿ ಇರ್ಬೋದು, ಎಲ್ಲದಕ್ಕೂ ಅದೇ ಮೂಲ. ಒಂದು ವೇಳೆ ಮಳೆ ಇಲ್ಲ ಅಂತಂದಾಗ ನಾವು ಭಾಳ ಕಷ್ಟಪಡಬೇಕಾಗ್ತದೆ. ಇಲ್ಲಿ ಒಂದು ದೊಡ್ಡ ಪಾಠ ಅದ, ಏನು ಅಂತಂದ್ರೆ ಮಳೆ ನೀರು ನಮಗೆ ಯಾವಾಗ ಸಿಗ್ತದ, ಎಲ್ಲಿ ಸಿಗ್ತದ, ಅದನ್ನು ಹಿಡಿದಿಟ್ಟುಕೊಳ್ಳುವಂಥ ಒಂದು ಕೆಲಸವನ್ನು ನಾವು ಇವತ್ತಿನ ದಿವಸ ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು ಅನ್ನುವಂಥ ವಿಚಾರ ಇಲ್ಲದ. ಅದಕ್ಕೆ ರೈತ ಬಾಂಧವರು ಇದ್ರ ಕಡೆ ಭಾಳ ಗಂಭೀರವಾಗಿ ವಿಚಾರ ಮಾಡಿ ತಮ್ಮ ಏನು ಹೊಲ ಏನದಲ್ಲ ಅದನ್ನು ಒಂದು ಟ್ಯಾಂಕ್ ರೂಪದೊಳಗೆ ಬದಲಾವಣೆ ಮಾಡ್ಕೊಂಡು ಬಿಡಬೇಕು. ಏನು ನೀರು ಬಿದ್ದಿದ್ದು ಅದರೊಳಗೆ ಸಂಗ್ರಹ ಆಗಬೇಕು. ಆ ಸಂಗ್ರಹ ಆದಂಥ ನೀರು ನೆಲದೊಳಗೆ ಇಳಿದು ಸುಮಾರು ದಿನಗಳವರೆಗೆ ಅದು ನಿಮ್ಮ ಬೆಳೆಗೆ ಅನುಕೂಲ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತದೆ. ಚೆಕ್ ಡ್ಯಾಮ್ಗಳನ್ನು ಮಾಡ್ಕೊಳ್ಬೇಕು, ಕೃಷಿ ಹೊಂಡಗಳನ್ನು ತಕ್ಕೊಳ್ಬೇಕು. ಆಮೇಲೆ ಏನು ನಾಲೆಗಳು ಅವು ಇವು ಏನಿರ್ತಾವ ಅವುಗಳನ್ನು ಕೂಡ ರಿಪೇರಿ ಮಾಡಿ, ಒಡ್ಡು ವಾರಿಗಳನ್ನು ರಿಪೇರಿ ಮಾಡಿ ತಾವು ವ್ಯವಸ್ಥೆ ಮಾಡಿಕೊಂಡ್ರೆ.
ನೀರು ಯಾವಾಗ ನಿಮಗೆ ಸಿಗ್ತದ ನಿಶ್ಚಿಂತರಾಗ್ತೀರಿ ಅನ್ನುವಂಥ ಒಂದು ವಿಚಾರ ಏನು ಶಿವಲಿಂಗಪ್ಪ ಚೋರ್ಗಸ್ತಿ ಅವರು ಹೇಳಿದ್ದಾರೆ, ಅದನ್ನು ತಾವು ಕೂಡ ಅನುಸರಿಸಿರಿ ಅಂತ ಹೇಳಿ ಭಾವಿಸ್ತೀವಿ. ಅದರ ಜೊತೆಗೆ ಹೊಸ ಬೆಳೆ, ತಾಳೆ ಬೆಳೆ ಬಗ್ಗೆ ಅವರು ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಹೇಳಿದ್ದಾರೆ. ಯಾರ್ಯಾರಿಗೆ ಬೆಳಿಬೇಕು ಅಂತ ಅನಿಸ್ತದ ಅವರು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿ ಮುಂದುವರಿಬಹುದು ಅಂತ ಹೇಳಿ ಹೇಳ್ತಾ, ಏನು ಚೋರ್ಗಸ್ತಿ ಅವರೇ, ಇಲ್ಲಿ ತನಕ ನಮ್ಮ ರೈತ ಬಾಂಧವರಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದೀರಿ, ಅದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ತನಕ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತು Kalaburagi ಜಿಲ್ಲೆ ಆಳಂದ್ ತಾಲೂಕಿನ ಭೀಮಳ್ಳಿ ಗ್ರಾಮದ ಹಿರಿಯ ರೈತರಾದ ಶಿವಲಿಂಗಪ್ಪ ಚೋರ್ಗಸ್ತಿ ಅವರೊಡನೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಸೋಮಶೇಖರ್ ಎಸ್ ರೂಳಿ.